ಸ್ಥಳೀಯ ಶಾಸಕರಿಗೇನೆ ಸವಾಲೆಸೆದ್ರ ಸ್ಥಳೀಯ ಪುರಸಭೆಯ ಅಧಿಕಾರಿ ಅನ್ನೋ ಒಂದು ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಯಾಕಂತಂದ್ರೆ ಚಂದಾಪುರದಲ್ಲೇ ಮುಂದುವರಿಸಬೇಕು ಅಂತ ಸಿಎಂ ಲೆಟರ್ ಹೆಡ್ ಇರುವಂತಹ ಒಂದು ಲೆಟರ್ ತಗೊಂಡು ಬಂದಿದ್ದಾರೆ. ಅಕ್ರಮ ಕೇಳಿ ಬಂದ ಅಧಿಕಾರಿಯ ಪರವಾಗಿ ನಿಂತ್ರ CMSiddaramaiah ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಶಾಸಕರ ವಿರುದ್ಧವೇ ಸಿಎಂ ನೀಡಿರುವ ಇನ್ನೊಂದು ಲೆಟರ್ ಹೆಡ್ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಎರಡೆರಡು ಪತ್ರಗಳು. ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಮುಖ್ಯ ಅಧಿಕಾರಿ ಶ್ವೇತಾಬಾಯಿ ಅಧಿಕಾರಿ ಶ್ವೇತಾಬಾಯಿ ಮೇಲೆ ಕೋಟಿಗಟ್ಟಲೆ ಅಕ್ರಮ ಹಣದ ಆರೋಪ ಇದೆ. ದಾಖಲೆಗಳನ್ನ ರಾತ್ರೋರಾತ್ರಿ ಸಾಗಿಸೋದಕ್ಕೆ ಮುಂದಾಗಿದ್ದ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಾರೆ ಇಬ್ಬರು ಅಧಿಕಾರಿಗಳು. ಆರೋಗ್ಯ ಅಧಿಕಾರಿಗಳಾದ ರಮೇಶ್ ಹಾಗೂ ಅಮೃತ ಇಬ್ಬರನ್ನು ಸಸ್ಪೆಂಡ್ ಮಾಡ್ತಾರೆ. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯ ಮುಖ್ಯ ಅಧಿಕಾರಿ ಮೇಲೆ ಕೋಟಿಗಟ್ಟಲೆ ಹಣದ ಅಕ್ರಮ ಆರೋಪ ಕೇಳಿಬಂದಿತ್ತು. ಸ್ವತಃ ಪುರಸಭಾ ಸದಸ್ಯರೇ ಆರೋಪ ಮಾಡಿದ್ರು. ಆರೋಪ ಮಾಡಿ ಪತ್ರಿಕಾಗೋಷ್ಠಿ ನಡೆಸಿದ್ರು ಈ ಪುರಸಭಾ ಸದಸ್ಯರು. ಇದಾದ ಬಳಿಕ ದಾಖಲೆಗಳನ್ನ ರಾತ್ರೋರಾತ್ರಿ ಸಾಗಿಸೋದಕ್ಕೂ ಕೂಡ ಮುಂದಾಗಿದ್ರು ಅಧಿಕಾರಿಗಳು. ಈ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರ್ತಾರೆ ಅಧಿಕಾರಿಗಳು. ಇದೇ ಪ್ರಕರಣದಲ್ಲಿ ಎರಡು ದಿನದ ಹಿಂದೆ ಇಬ್ಬರೂ ಕೂಡ ಸಸ್ಪೆಂಡ್ ಆಗಿರ್ತಾರೆ. ಹಿರಿಯ ಆರೋಗ್ಯಾಧಿಕಾರಿ ರಮೇಶ್, ಕಿರಿಯ ಆರೋಗ್ಯಾಧಿಕಾರಿ ಅಮೃತ ಪುರಸಭೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತಾರೆ. ಅದಾದ್ಮೇಲೆ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿ ಶ್ವೇತಾಬಾಯಿ ವಿರುದ್ಧವೂ ಕೂಡ ಗಂಭೀರ ಆರೋಪವನ್ನ ಮಾಡಲಾಗತ್ತೆ. ಶ್ವೇತಾಬಾಯಿ ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯಿಸಿರ್ತಾರೆ ಪುರಸಭಾ ಸದಸ್ಯರು. ಬಳಿಕ ತನಿಖೆ ಮಾಡೋದಾಗಿ ಹೇಳಿ ಹೋಗಿರ್ತಾರೆ ಹಿರಿಯ ಅಧಿಕಾರಿಗಳು. ಆದ್ರೆ ಈಗ ಮತ್ತೆ ಅನುಮಾನ ಹುಟ್ಟು ಹಾಕಿದೆ ಈ ಲೆಟರ್ ಹೆಡ್. ಅಕ್ರಮ ಕೇಳಿ ಬಂದಂತಹ ಅಧಿಕಾರಿಯ ಪರ ನಿಂತ್ರ ಸಿದ್ದರಾಮಯ್ಯನವರು ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಮುಖ್ಯ ಅಧಿಕಾರಿಯನ್ನ ಚಂದಾಪುರದಲ್ಲೇ ಮುಂದುವರಿಸಬೇಕು ಅನ್ನೋ ಲೆಟರ್ ಹೆಡ್ ಇರುವಂತಹ ಲೆಟರ್ ತಗೊಂಡು ಬಂದಿದ್ದಾರೆ. ಸಿಎಂ ಲೆಟರ್ ಹೆಡ್ ಇದು ಕೂಡ. ಸ್ಥಳೀಯ ಶಾಸಕ ಬಿ ಶಿವಣ್ಣ ವರ್ಗಾವಣೆ ಮಾಡಿ ಅನ್ನೋ ಒಂದು ಲೆಟರ್ ಹೆಡ್, ಇನ್ನೊಬ್ಬ ಅಧಿಕಾರಿಗೆ ಚಂದಾಪುರಕ್ಕೆ ವರ್ಗಾವಣೆ ಮಾಡೋದಕ್ಕೆ ಲೆಟರ್ ಹೆಡ್ ನೀಡಿದ್ದಾರೆ ಶಾಸಕರು. ಆದರೆ ಸ್ಥಳೀಯ ಕಾಂಗ್ರೆಸ್ ಶಾಸಕರ ವಿರುದ್ಧವೇ ಸಿಎಂ ಮತ್ತೊಂದು ಲೆಟರ್ ಹೆಡ್ ನೀಡಿದ್ರ? ಹಲವು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ ಎರಡೆರಡು ಪತ್ರಗಳು. ಚಂದಾಪುರ ಸಭೆಯಲ್ಲಿ ಅಕ್ರಮ ಖಾತೆ, ಡೀಸೆಲ್ ನಕಲಿ ಬಿಲ್, ಜಿಯೋ ಕೇಬಲ್ ಹಗರಣಗಳ ಬಗ್ಗೆ ಕೂಡ ಆರೋಪ ಮಾಡಲಾಗಿತ್ತು. ಕೋಟಿಗಟ್ಟಲೆ ಅಕ್ರಮ ಆಗಿದೆ ಅನ್ನೋ ಆರೋಪ ಮಾಡ್ ಮಾಡಿದ್ರು ಈ ಪುರಸಭಾ ಸದಸ್ಯರು. ಆರೋಪ ಕೇಳಿ ಬಂದ ಅಧಿಕಾರಿಯನ್ನ ಮುಂದುವರಿಸುವಂತೆ ಹಿಂದೆ ಇರುವಂತಹ ಒಂದು ಪತ್ರ ಇದು ಅಂತ ಹೇಳಲಾಗ್ತಾ ಇದೆ. ಖುದ್ದು ಆಡಳಿತ ಪಕ್ಷದ ಜನಪ್ರತಿನಿಧಿಗಳೇ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ವಿರೋಧ ಇದ್ರೂ ಸಹ ನೇರವಾಗಿ ಮುಖ್ಯಮಂತ್ರಿಗಳಿಂದ ಮುಂದುವರಿಸ್ ಮುಂದುವರಿಸಿ ಅನ್ನೋ ಒಂದು ಆದೇಶ ತಗೊಂಡು ಬಂದಿದ್ದಾರೆ. ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಿದೆ.
ಚಂದಾಪುರದಲ್ಲಿ ಒಂದು ಡೆಂಗ್ಯೂ ಪ್ರೆಗ್ನೆಂಟ್ ಲೇಡಿ ಸಾವಾಗಿದೆ ಅಂತ ಬಂತು. ಬಟ್ ಒಂದು small correction, T H O ಅವರೇ ಅಧಿಕೃತವಾಗಿ ಹೇಳಿರೋದು ಏನಂತಂದರೆ, ಆ ಲೇಡಿ ಮೂಲತಃ ಚಂದಾಪುರದವರು, ಬಟ್ ಅವ್ರು ಹೋಗಿ ವಾಸವಿದ್ದಿದ್ದು ಜಿಗಣಿ ತಾಲೂಕಲ್ಲಿ ಎಲ್ಲೋ, ಜಿಗಣಿನಲ್ಲಿ ಎಲ್ಲೋ ಒಂದು ಕಡೆ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಏನಿದು? ಒಂದ್ ಕಡೆ ಸ್ಥಳೀಯ ಪುರಸಭೆ ಸದಸ್ಯರು ಆರೋಪ ಮಾಡಿದ್ದಾರೆ, ಗಂಭೀರ ಆರೋಪ, ಕೋಟಿಗಟ್ಟಲೆ ಆರೋಪ. ಸಸ್ಪೆಂಡ್ ಆದ್ಮೇಲೂ ಇಬ್ಬರು ಅಧಿಕಾರಿಗಳು ಬಂದು ದಾಖಲೆಗಳನ್ನ ರವಾನಿಸೋ ಕೆಲಸ ಮಾಡ್ತಾರೆ. ಅದಾದ್ಮೇಲೂ ಈ ಅಧಿಕಾರಿ ಶ್ವೇತಾ ಅವ್ರನ್ನೇ ಮುಂದುವರಿಸಿ ಅನ್ನೋ ಸಿ ಎಂ ಲೆಟರ್ ಹೆಡ್ ಇರೋ ಒಂದು ಲೆಟರ್ ಬರುತ್ತೆ ಅಂದ್ರೆ ಏನರ್ಥ? ಯಾರು ಯಾರನ್ನು ಓಲೈಸ್ತಾ ಇದ್ದಾರೆ ಇಲ್ಲಿ ಅಂತ?
ಖಂಡಿತ ಶಿಲ್ಪ, ಇದು ಇವತ್ತಿಗೆ ನಡೀತಾ ಇರುವಂತಹ ಒಂದು ಕತೆ ಅಲ್ಲ, ಇದು ಸುಮಾರು ಒಂದ್ ಮೂರು ವರ್ಷಗಳಿಂದ ನಡೀತಾ ಇರುವಂತಹ ಒಂದು ಕತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಚಂದಾಪುರ ಪುರಸಭೆಯಲ್ಲಿ ಕೆಲಸ ಮಾಡೋಕ್ ಮುಂಚೆ ಶ್ವೇತಾಬಾಯಿ ಅವರು ಅತ್ತಿಬೆಲೆ ಪುರಸಭೆ ಮತ್ತು ಹೆಬ್ಬಗೋಡಿ ಪುರಸಭೆಯಲ್ಲೂ ಕೂಡ ಕಳೆದ ಮೂರು ವರ್ಷಗಳಿಂದನೂ ಕೂಡ ಇದೇ ಕ್ಷೇತ್ರದಲ್ಲಿ, ಆನೇಕಲ್ ಕ್ಷೇತ್ರದಲ್ಲೇ ಒಂದು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಆದ್ರೆ ಆ, ಆ ಸಮಯದಲ್ಲೂ ಕೂಡ ಸುಮಾರು ಒಂದು ಭ್ರಷ್ಟಾಚಾರದ ಆರೋಪಗಳು ಕೂಡ ಸ್ಥಳೀಯ ಶಾಸಕರಿಗೆ ಕೇಳಿ ಬಂದಿತ್ತು. ಆ ಸ್ವಪಕ್ಷದವರೇ ಕೂಡ ಆ ಸ್ಥಳೀಯ ಶಾಸಕರಿಗೆ ಶ್ವೇತಾಬಾಯಿ ವಿರುದ್ಧ ದೂರುಗಳನ್ನು ಕೊಟ್ಟಿದ್ರು. ಮತ್ತೆ ಕೆಲವೊಂದು ಮೀಟಿಂಗ್ಗಳಲ್ಲೂ ಕೂಡ ನೇರ ನೇರವಾಗಿ ಆರೋಪಗಳನ್ನು ಕೂಡ ಮಾಡಿದ್ರು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಮಾನವೀಯತೆ ದೃಷ್ಟಿಯಿಂದ ಇಲ್ಲಿನ ಸ್ಥಳೀಯ ಶಾಸಕರು ಬಿ ಶಿವಣ್ಣರವರು ಕೂಡ ಹೋದ್ರೆ ಹೋಗ್ಲಿ ಅನ್ನೋ ಒಂಥರ ಹೆಣ್ಮಗು ಅಲ್ವಾ ಅಂತ ಹೇಳಿ ಒಂದು ಸಮಾಧಾನವನ್ನು ಅವ್ರನ್ನೇ ಸಮಾಧಾನ ಪಡಿಸುವಂತ ಕೆಲಸಗಳು ಕೂಡ ಮಾಡಿದ್ರು. ಆದ್ರೆ ಇತ್ತೀಚೆಗೆ ಮೊನ್ನೆ ಕೂಡ ಕೆಲವೊಂದು ಒಂದು ತಿಂಗಳ ಹಿಂದೆ ಇವರು ಶ್ವೇತಾಬಾಯಿ ಅವರ ವಿರುದ್ಧ ನಮಗೆ ಡಿ ಗ್ರೇಡ್ ನೌಕರ ನಮಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಹೇಳಿ ಒಂದು ಆತ್ಮಹತ್ಯೆ ಪ್ರಯತ್ನ ಕೂಡ ಮಾಡಿದ್ರು. ಹಾಗಾಗಿ ಮತ್ತೆ ಅವ್ರು ಅದೃಷ್ಟವಶಾತ್ ಅವ್ರಿಗೆ ಪ್ರಾಣಾಪಾಯದಿಂದ ಕೂಡ ಪಾರಾಗಿದ್ರು ಡಿ ಗ್ರೂಪ್ ನೌಕರ ವೇಣು ಅಂತ. ಅದಾದ್ಮೇಲೆನೂ ಕೂಡ ಅಲ್ಲಿನ ಆ ಸ್ಥಳೀಯ ಶಾಸಕರು ಮತ್ತೆ ಪುರಸಭೆ ಸದಸ್ಯರು ಕೂಡ ಒಂದು ಮೀಟಿಂಗ್ ಮಾಡಿ ಮೀಟಿಂಗ್ ನ ಮುಖಾಂತರ ಒಂದು ಹಲವಾರು ಪ್ರೆಸ್ ಮೀಟ್ ಸಭೆಗಳನ್ನ ಮಾಡಿ ಕೂಡ ಆ ಸಭೆಗಳ ಮುಖಾಂತರ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಮತ್ತೆ ಸ್ಥಳೀಯ ಶಾಸಕರಿಗೆ ದೂರುಗಳನ್ನು ಕೊಟ್ಟಿದ್ರು. ಯಾವ ರೀತಿ ಇವರದೊಂದು ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತಂದ್ರೆ ಆ ಒಂದು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವಂತಹ ಅವರ ಬೀದಿ ಬದಿ ವ್ಯಾಪಾರಿಗಳ ಹತ್ರನೂ ಕೂಡ ಒಂದು ರೀತಿ ಕಲೆಕ್ಷನ್ ಅನ್ನ ಮಾಡ್ತಾರೆ, ಒಂದು ರೀತಿ ಹಫ್ತವನ್ನು ವಸೂಲಿ ಮಾಡ್ತಾರೆ ಅಂತ ಹೇಳಿ ಕೂಡ ಒಂದು ತೀವ್ರವಾದ ಆರೋಪ ಕೇಳಿ ಬಂದಂತ ಹಿನ್ನೆಲೆಯಲ್ಲೂ ಕೂಡ ಅವರು ಒಂದು ಸ್ಥಳೀಯ ಶಾಸಕರು ಇದ್ಯಾಕೋ ಮಿತಿ ಮೀರ್ತದೆ ಅಂತ ಹೇಳಿ ಅಲ್ಲಿ ಒಂದು ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವ ಪೌರಾಡಳಿತ ಸಚಿವರಿಗೂ ಕೂಡ ಒಂದು ಪತ್ರವನ್ನ ಬರೀತಾರೆ. ಏನಂತಂದ್ರೆ ನಮಗೆ ಇಲ್ಲಿ ನಿರೀಕ್ಷಣೆಯಲ್ಲಿರುವಂತಹ ಶ್ರೀನಿವಾಸ್ ಅನ್ನೋರನ್ನ ನಮಗೆ ಚಂದಾಪುರ ಪುರಸಭೆಗೆ ಆಯ್ಕೆ ಮಾಡಿಕೊಡಿ, ಇಲ್ಲಿರುವಂತಹ ಶ್ವೇತಾಬಾಯಿ ಅವರನ್ನು ವರ್ಗಾವಣೆ ಮಾಡಿ ಕೊಡಿ ಅಂತ ಹೇಳಿ ಒಂದು ಲೆಟರ್ ಅನ್ನು ಬರೀತಾರೆ. ಆ ಲೆಟರ್ ಅನ್ನು ಬದಿಗೊತ್ತಿ ಇದು ಬರ್ದಿದ್ದಾರೆ ಅಂತ ಹೇಳಿ ಗೊತ್ತಾದ ತಕ್ಷಣ ಇಲ್ಲಿ ಶ್ವೇತಾಬಾಯಿ ಅವರು ನೇರವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳ ಮುಖಾಂತರನೇ ಒಂದು ಮತ್ತು ಮರು ಆಯ್ಕೆ ಮಾಡ್ಕೊಂಡು ಬರುವಂತ ಕಾರ್ಯ ಕೂಡ ನಡೀತದ್ರೆ ನಡೆಯುತ್ತೆ. ಹೀಗಾಗಿ ಇದರಿಂದ ಇಲ್ಲಿನ ಸ್ಥಳೀಯ ಶಾಸಕರಿಗೆ ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಪುರಸಭೆ ಸದಸ್ಯರುಗಳು ಕೂಡ ಒಂದ್ ರೀತಿ ಮುಖಭಂಗ ಮುಖಭಂಗ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಯಾವ ರೀತಿ ಇದನ್ನ ಸೀರಿಯಸ್ ಆಗಿ ತಗೊಳ್ತಾರ ಇಲ್ವೋ ಅನ್ನೋದನ್ನು ಕೂಡ ಕಾದು ನೋಡ್ಬೇಕಾಗಿದೆ ಶಿಲ್ಪಾ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.